Yeah yeah welcome welcome.
Hmm.
करा नाही का
Hey.
Welcome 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 welcome.
चल चल चल.
काय welcome back, welcome back.
Thank you. चल थांब है.
Swiss return, welcome back. See my handsome buddy.
ये.
ಈ ಶರ್ಟು ಮತ್ತೆ ಪ್ಯಾಂಟು ನಾನೇ ಚೂಸ್ ಮಾಡಿದ್ದು.
Hello friends, welcome back to my channel. So ಇವತ್ತು ಸಂಡೇ, ಇವರು ಬಂದರು Switzerlandನಿಂದ. ಇವರು ಒಂದು ಫೈವ್ ಡೇಸಿಗೆ ಹೋಗಿದ್ದರು. ಸೊ ಇವತ್ತು ಸಂಡೇಗೆ ರಿಟರ್ನ್ ಆಗಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಆಗ್ತಾಯಿದೆ. ಸೊ ಅದಕ್ಕೆ ಬಿಸಿ ಬಿಸಿಯಾಗಿ ಇವತ್ತು ಪಡ್ಡು ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಇವತ್ತು ಸ್ಪೆಷಲ್ ಡೇ, ಇವತ್ತು ಸ್ಪೆಷಲ್ ಪ್ರೋಗ್ರಾಮ್ ಇದೆ.
ಸೊ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಅದು ಏನಂತ ತಿಳಿಸ್ತೀನಿ.
ಗಣೇಶ ಹಬ್ಬ ಆದಮೇಲೆ, ಗಣೇಶ ಏನು ಹಬ್ಬ ಆಯಿತು, ಅದಾದಮೇಲೆ ಸಿಕ್ ಸಿಗ್ತಾ ಇದ್ದೀನಿ ಇವಾಗ. ಇಷ್ಟು ದಿನದಲ್ಲಿ ನಾನು ವ್ಲಾಗ್ಸ್ ಮಾಡಿಲ್ಲ, ಅಂದರೆ ವೀಡಿಯೋಸ್ ಏನು ಯಾವುದು ಮಾಡಿಲ್ಲ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನಿಮಗೆಲ್ಲ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತು ಸ್ಪೆಷಲ್ ಡೇ. ಇವತ್ತು ಯಾಕೆ ಅಂತಂದರೆ ನಮ್ಮ ಸೊಸೈಟಿಯಲ್ಲಿ ಗಣಪತಿ ಕೂರಿಸಿದ್ದಾರೆ, ಅಲ್ಲಿ ಸತ್ಯನಾರಾಯಣ ಪೂಜಾ ಇದೆ ಇವತ್ತು. ಸೊ ಹಾಗಾಗಿ ಇವತ್ತು ಸತ್ಯನಾರಾಯಣ ಪೂಜಾ ಇರತ್ತೆ. ಸಂಜೆ ಹಳದಿ ಕುಂಕುಮ ಅಂತ ಇಲ್ಲಿ ಮಾಡ್ತಾರೆ, ಅಂದರೆ ಉಡಿ ತುಂಬ್ತಾರೆ ಎಲ್ಲ ಹೆಣ್ಮಕ್ಳಿಗೂ ಬಂದವರಿಗೆಲ್ಲ, ಸೊ ಮುತ್ತೈದರಿಗೆ. ಸೊ ಅದಿದೆ ಪ್ರೋಗ್ರಾಮ್. ಸೊ ಹಾಗಾಗಿ ಇವತ್ತು ಒಂದು ಸ್ಪೆಷಲ್ ಡೇ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಮಹಾಪ್ರಸಾದ ಕೂಡ ಇರುತ್ತೆ, ಅಂದರೆ ಊಟ ಕೂಡ ಅರೇಂಜ್ ಮಾಡಿದ್ದಾರೆ. ರಾತ್ರಿಗೆ ಊಟ ಅಲ್ಲೇ ಇರುತ್ತೆ. ಇದು ಎವ್ರಿ ಇಯರ್ ಈ ಥರ ಮಾಡ್ತಾ ಬಂದಿದ್ದಾರೆ. ಸೆವೆನ್ ಇಯರ್ಸ್ ಆಯಿತು ಈಗ ಇಲ್ಲಿ ನಮ್ಮ ಸೊಸೈಟಿಯಲ್ಲಿ ಗಣ ಇಲ್ಲಿ ಗಣಪತಿನ ಕೂರಿಸ್ತಾರೆ. ಸೊ ಹಾಗಾಗಿ ಆಮೇಲೆ ಗಣಪತಿ ದಿನದಿಂದ ಲೆವೆನ್ ಡೇಸ್ವರೆಗೂ ಇಲ್ಲಿ ಏನು ಗಣಪತಿನ ಕೂರಿಸ್ತಾರೆ. ಆಮೇಲೆ ಲೆವೆಂತ್ ಡೇಗೆ ವಿಸರ್ಜನೆ ಇರುತ್ತೆ. ಸೊ ಗಣಪತಿ ದಿನ ನೀವು ನೋಡಿದ್ರಿ ಏನೆಲ್ಲ ಆಯಿತು ಅಂತ. ಸೊ ಅದು ನೆಕ್ಸ್ಟ್ ಡೇ, ಅಂದರೆ ನೆಕ್ಸ್ಟ್ ಡೇ ಇಲ್ಲಿವರೆಗೂ ಸೊ ಏನೆಲ್ಲ ಆಯಿತು ಅಂತ ಜಸ್ಟ್ ಒಂದು ಶಾರ್ಟಾಗಿ ಹೇಳ್ತೀನಿ. ಏನಿಲ್ಲ, ಜಸ್ಟು ಬೆಳಗ್ಗೆ ಆರತಿ ಇರತ್ತೆ ಅಲ್ಲಿ ಒಂಬತ್ತು ಗಂಟೆಗೆ ಆರತಿ, ಆಮೇಲೆ ಸಂಜೆ ಕೂಡ ಆರತಿ ಇರತ್ತೆ ಒಂಬತ್ತು ಗಂಟೆ. ಸೊ ಅದ್ರ ಮಧ್ಯೆ ಎಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಸೊ ಅಲ್ಲಿ <laughs> ಎಂಟು ಏಳುವರೆ ಎಂಟು ಎಂಟು ಗಂಟೆಗೆ ಅಂದರೆ ನಾವು ಸಂಜೆ ಹೋಗ್ತಾ ಇದ್ವಿ. ಯಾಕಂತಂದರೆ ಪ್ರೋಗ್ರಾಮ್ಸ್ ಇರುತ್ತೆ ಲೆವೆನ್ ಡೇಸ್ ಕೂಡ ಬೇರೆ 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 ಆ್ಯಕ್ಟಿವಿಟೀಸ್, ಬೇರೆ ಬೇರೆ ಪ್ರೋ ಇದು ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಕೆಲವರು ಇನಿಷಿಯೇಟಿವ್ಸ್ ಇದ್ದಾರೆ, ಸೊ ಅವರೆಲ್ಲ ಸೇರಿ ಕಂಡಕ್ಟ್ ಮಾಡ್ ಇದು ಮಾಡ್ತಾರೆ. ಸೊ ಈಗಿನವ್ರು ಅಂದರೆ ಮಕ್ಕಳಿಗೆ ಮಕ್ಕಳಿಗೆ ಪ್ರೋಗ್ರಾಮ್ಸ್ ಆಗಿರ್ಬೋದು, ದೊಡ್ಡವ್ರಿಗೂ ಕೂಡ ಸಾಂಗ್ ಕಾಂಪಿಟೇಷನ್ ಇತ್ತು ದೊಡ್ಡವ್ರಿಗೆ. ಮತ್ತು ಮಕ್ಕಳಿಗೆ ಅಂತಂದರೆ ಡಿ I Y activities ಆಗಿರ್ಬೋದು, song competition, dance competition, quiz competition, story telling. So ಒಂದೊಂದು ದಿನ ಒಂದೊಂದು ಆ್ಯಕ್ಟಿವಿಟಿ. ಸೊ ಅದರಲ್ಲೇ ಹೋಗ್ತಾ ಇತ್ತು ಟೈಮ್. ಸೊ ತುಂಬಾ ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ವಿ. ಆಮೇಲೆ ಕೆಲವು ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ ಸೊಸೈಟಿಲಿ. ಸೊ ಹಾಗಾಗಿ ಫ್ರೆಂಡ್ಸ್ ಕೂಡ ಇದ್ದಾರೆ ಸೊಸೈಟಿಲಿ. ಸೊ ಹಾಗಾಗಿ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿ ಹರಟೆ ಹೊಡೆದು ಈವ್ನಿಂಗ್. ಸೊ ದಿನ ಹೇಗೆ ಹೋಗ್ತಾ ಇತ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ತುಂಬಾ ಚೆನ್ನಾಗಿ ಕನೆಕ್ಟಿವಿಟಿ ಇದೆ ನಮಗೆ, ಎಲ್ಲರೂ ತುಂಬ ಚೆನ್ನಾಗಿ ಕನೆಕ್ಟ್ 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 ಆಗಿರ್ತಾರೆ. ಸೊ ಹಾಗಾಗಿ ಡೇಸ್ ಹೇಗೆ ಹೋಗುತ್ತೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ನನಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ನೆಗಡಿ, ಕೆಮ್ಮು, ಜ್ವರ ಇಲ್ಲ, ಬಟ್ ಜಸ್ಟ್ ನೆಗಡಿ ಮತ್ತು ಕೆಮ್ಮು. ನೆಗಡಿ ಬಂದ್ರಂತೂ ಏನು ಮಾಡೋದಕ್ಕೂ ಮನಸ್ಸಾಗೋದಿಲ್ಲ. ಅದಕ್ಕೆ ನಾನು ಯಾವುದೇ ರೀತಿ ವ್ಲಾಗ್ಸು ಯಾವುದೇ ಇದು ಮಾಡಿಲ್ಲ. ಹಾಗಾಗಿ ನಾನು ಆಫ್ಟರ್ ಏನು ಫೆಸ್ಟಿವಲ್ ಆದಮೇಲೆ ಇವಾಗಲೇ ನಾನು ಮಾಡ್ತಾ ಇರೋದು. ಎಲ್ಲ ವ್ಲಾಗ್ಸ್ ನೋಡಿದ್ದೀರ ನಾನು ಗಣೇಶ್ ಚತುರ್ಥಿ ವ್ಲಾಗ್ಸ್. ಸೊ ಅದಾದಮೇಲೆ ನಾನು ಯಾವುದೇ ರೀತಿ ವ್ಲಾಗ್ಸ್ ಮಾಡಿಲ್ಲ, ಯಾಕಂದರೆ ನನಗೆ ಕೂಡ ಹುಷಾರಿರಲಿಲ್ಲ. ಇವಾಗ ಕೂಡ ನೋಡಿ ನೀವು ನೋಡಿದ್ರೆ ಗ ನನ್ನ ಗಂಟಲು ಚೇಂಜ್ ಆಗಿದೆ ವಾಯ್ಸು. ಸೊ ತುಂಬಾ ಗಂಟಲು ನೋವು, ಆಮೇಲೆ ನೆಗಡಿ, ಇನ್ನೂ ನೆಗಡಿ ಇದೆ. ಸೊ ಏನೋ ಕ್ಲೈಮೇಟ್ ಚೇಂಜ್ ಆಯ್ತಲ್ಲ, ನಾನು ಟ್ರಾವೆಲ್ ಕೂಡ ಮಾಡಿ ಬಂದೆ, ಒನ್ ವೀಕ್ ಟ್ರಾವೆಲ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ಬಾಂಬೆ ವೆದರ್ ತುಂಬಾ ಡಿಫ್ರೆನ್ಸ್ ಆಗುತ್ತೆ, ನಮ್ಮ ಕರ್ನಾಟಕ ವೆದರ್ಗೂ ಮಹಾರಾಷ್ಟ್ರ ವೆದರ್ ತುಂಬ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ನನಗೆ ಹುಷಾರಿರಲಿಲ್ಲ, ಯಾವುದೇ ರೀತಿ ವ್ಲಾಗ್ಸ್ ಮಾಡಿಲ್ಲ. ಸೊ ಇವತ್ತು ಸ್ಪೆಷಲ್ ಡೇ, ಹಾಗಾಗಿ ನಾನು ಮಾಡೋಣ ವ್ಲಾಗ್ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವಾಗ ರೆಡಿ ಆಗ್ತಾಯಿದ್ದೀನಿ ನಾನು. ನಾನು ಸೀರೆ ಉಟ್ ಉಡಬೇಕು ಅಂತ. ಸೊ ಇವತ್ತು ನಾನು ಬಂದು ಈ ಸೀರೆನ ಉಡ್ತಾ ಇದ್ದೀನಿ. ಈ ಸೀರೆ ನಾನು ರೀಸೆಂಟಾಗೇ ತೊಗೊಂಡು ತೊಗೊಂಡೆ, ಆನ್ಲೈನಲ್ಲಿ ತೊಗೊಂಡೆ ನೋಡಿ. ಇದು ತುಂಬ ಚೆನ್ನಾಗಿದೆ. ಅಂದರೆ ಈ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಮಸ್ಟರ್ಡ್ ಕಲರ್ ಇದೆ, ಯೆಲ್ಲೋ ಮಸ್ಟರ್ಡ್ ಮತ್ತು ಪಿಂಕ್ ಕಾಂಬಿನೇಷನ್. ಇದು ಮಹಾರಾಷ್ಟ್ರದಲ್ಲಿ ಈ ಥರ ಸಾರಿ, ಈ ಥರ ಬುಟ್ಟ ಇರುವಂಥದ್ದು, ಈ ಥರ ಬಾರ್ಡರ್ ಇರುವಂಥದ್ದು ತುಂಬ ನಡೆಯುತ್ತೆ. ಮತ್ತು ಇದು ಕಾಂಬಿನೇಷನ್ ತುಂಬಾ ನಡೆಯುತ್ತೆ. ಈ ಮರಾಠಿ ಸೀರಿಯಲ್ಸಲ್ಲೆಲ್ಲ ನಾನು ನೋಡಿದ್ದೀನಿ ಯೂಶ್ವಲಿ. ಅಮ್ಮ ಅಂತಂದರೆ ಅಮ್ಮ ನೋಡ್ತಾರಲ್ಲ, ಸೊ ಹಾಗಾಗಿ ನನಗೂ ಗೊತ್ತಿದೆ. ಈ ಥರ ತುಂಬ ಕಾಂಬಿನೇಷನ್ ತುಂಬಾ ಟ್ರೆಂಡ್ ಆಗಿದೆ ಇದು, ಈ ಕಾಂಬಿನೇಷನು. ಸೊ ಹಾಗಾಗಿ ಇದನ್ನು ಉಡ್ತಾ ಇದ್ದೀನಿ. ಇದ್ರ ಜೊತೆ ಬ್ಲೌಸ್ ಇದೆ. ನಾನು ಇದ್ರ ಜೊತೆ ಒಂದು ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಆದರೆ ಇವತ್ತು ಪೂಜೆ, ಸೊ ಹಾಗೆ ಸ್ಲೀವ್ಲೆಸ್ಸು ಅಷ್ಟು ನನಗೆ ಕಂಫರ್ಟೇಬಲ್ ಆಗಲಿಲ್ಲ. ಸೊ ಹಾಗಾಗಿ ಇದು ರೆಡಿಮೇಡ್ ಬ್ಲೌಸ್ ನೋಡಿ, ರೆಡಿಮೇಡ್ ಬ್ಲೌಸ್. ಸೊ ಈ ರೆಡಿಮೇಡ್ ಬ್ಲೌಸನ್ನು ಉಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ. ಇದು ಕೂಡ ಆನ್ಲೈನೇ ನಾನು ತರಿಸಿದ್ದು ರೆಡಿಮೇಡ್. ಸೊ ತುಂಬಾ ಚೆನ್ನಾಗಿದೆ ರೆಡಿಮೇಡ್ ಬ್ಲೌಸ್. ಸೊ ಈ ಬ್ಲೌಸನ್ನು ಹಾಕ್ತಾ ಇದ್ದೀನಿ. ಸೊ ಪರ್ಫೆಕ್ಟ್ ಕಲರ್ ಇದೆ, ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಸಾರಿಗೆ ಮತ್ತು ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಇದೆ ಅಲ್ಲ, ಹಾಗಾಗಿ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ನಾನು ಅದಕ್ಕೆ ತುಂಬಾ ವಿಚಾರ ಮಾಡಿ, ಅಂದರೆ ಕಾಂಟ್ರಾಸ್ಟ್ ಅಂದರೆ ಸಾರಿ ಕಾಂಟ್ರಾಸ್ಟ್ ಅಲ್ಲ, ಇದು ಇನ್ನು ಕಲರ್ ಸೇಮ್ ಇದೆ ಅಲ್ಲ ಕಾಂಬಿನೇಷನು, ಸೊ ಹಾಗಾಗಿ ಸೇಮ್ ಸಿಮಿಲರ್ ಆಗುತ್ತೆ.
ಇಷ್ಟೇ. ಈಗ ರೆಡಿ ಆಗ್ತಾ ಇದ್ದೀನಿ. ಮೇಕಪ್ ಎಲ್ಲ ಆಗಿದೆ, ಜಸ್ಟ್ ಲಿಪ್ಸ್ಟಿಕ್ಕು ಮತ್ತು ಐಲೈನರ್ ಹಚ್ಕೊಂಡ್ರೆ ಇದೆ. ಲಿಪ್ಸ್ಟಿಕ್ಕು ಐಲೈನರ್ ಹಚ್ಕೊಂಡ್ರೆ ಮುಗೀತು ನನ್ನ ಡೇ. ಅಂದರೆ ಇವತ್ತು ಏನು ಪೂಜೆ ಇದೆ, ಸತ್ಯನಾರಾಯಣ ಪೂಜಾ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಅದು ಒಂದು ಟೂ ಅವರ್ಸ್ ಇರ್ಬೋದು. ಅದಾದಮೇಲೆ ಇವತ್ತು ಏನು ಅಡುಗೆ ಅಂತೂ ಮಾಡೋಂಗಿಲ್ಲ. ಬೆಳಗ್ಗೆ ನೋಡಿದ್ರಿ ಪಡ್ಡು ಮಾಡಿದ್ದೆ, ಸೊ ಅದಷ್ಟು ಇದೆ. ಆಮೇಲೆ ಸಂಜೆ ಸ್ವಲ್ಪ ಏನಾದರೂ ಹಾಗೆಯೇ ಚಿತ್ ಚಿತ್ರಾನ್ನ ಏನಾದರೂ ಮಾಡ್ತೀನಿ. ಅದಾದಮೇಲೆ ಸಂಜೆ ಅಂತೂ ಅಲ್ಲಿ ಕು ಹಳದಿ ಕುಂಕುಮ ಇದೆ, ಮತ್ತು ಪ್ಲಸ್ ಏನು ಮಹಾಪ್ರಸಾದ ಇದೆ, ಊಟ ಅಲ್ಲೇ. ಸೊ ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ. ನಾ ಲಾಸ್ಟ್ ಇಯರು ನಾನು ಅಟೆಂಡ್ ಮಾಡಿದ್ದೀನಿ ಇದನ್ನು. ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತು ಇದು ಗಣೇಶ್ ವಿಸ್ ವಿಸರ್ಜನದಲ್ಲೂ ಇಷ್ಟು ಕುಣಿತಾರೆ ಇಷ್ಟು ಕುಣಿತಾರೆ, ಎಲ್ಲ ಲೇಡೀಸು ಕುಣಿತೀವಿ ಅಂತಂದರೆ ತುಂಬಾ ಎಂಜಾಯ್ ಮಾಡ್ತೀವಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಕೆಲವೊಂದು ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗ್ಸ್ ಇದೆ, ಅಂದರೆ ಇಷ್ಟು ದಿನ ಏನೆಲ್ಲ ಆಯಿತು, ಅಂದರೆ ಇದು ಯಾವ್ಯಾವ ಯಾವ ಯಾವ ಥರ ಪ್ರೋಗ್ರಾಮ್ಸ್ ಇಲ್ಲೆಲ್ಲ ನಡೆಸ್ಕೊಟ್ರು ಅಂತ ಅದನ್ನು ಕೂಡ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ಅದನ್ನು ಕೂಡ ನಾನು ಸ್ವಲ್ಪ ಹಾಕ್ತೀನಿ, ಇದೇ ಇದೇ ವಿಡಿಯೋದಲ್ಲಿ, ಇದೇ ವ್ಲಾಗಲ್ಲಿ ಹಾಕ್ತೀನಿ ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ನಾನು. ಸೊ ಇದು ಈಗ ನಾನು ಬೇಗ ರೆಡಿ ಆಗ್ತೀನಿ, ಸೀರೆ ಉಟ್ಟು ಆಮೇಲೆ ಸಿಗ್ತೀನಿ.
दो नंबर का नैवेद्य ये है ना, उसको पानी। ओम शर्करा खंड खाद्यानि सुतानिशम आरंभक्ष भोजनम नैवेद्यम प्रतिगृह्यताम नैवेद्यम समर्पयामि।
ಸೊ ಇದೇ ನೋಡಿ ನಮ್ಮ ಸೊಸೈಟಿಯ ಗಣಪತಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಗಣಪತಿ ಮತ್ತು ಡೆಕೋರೇಷನ್ ಕೂಡ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಏನಾದರೂ ಯುನೀಕ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಐದು ಅಪಾರ್ಟ್ಮೆಂಟ್ ಸೇರಿ ನಾವು ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡ್ತೀವಿ ಇದಕ್ಕೆ. ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಕೆಲವರು ಜಾಸ್ತಿ ಮಾಡ್ತಾರೆ, ಕೆಲವರು ತಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾರೆ. ಮತ್ತು ಈಗ ಈ ಈ ಗಣಪತಿ ಕಾಂಟ್ರಿಬ್ಯೂಟ್ ಒಬ್ಬರೇ ಮಾಡೋದು, ಅಂದರೆ ಅವರು ಬೇಡ್ಕೊಂಡಿರ್ತಾರೆ ನಮಗೆ ಈ ಥರ ಇದೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನೇ ತಮ್ಮ ಆಸೆ ಇದ್ದರೂ ಬೇಡ್ಕೊಂಡಿರ್ತಾರೆ. ಸೊ ಅದು ಈಡೇ ಅದು ಈಡೇರುತ್ತೆ. ಸೊ ಅದು ಈಡೇರಾದಮೇಲೆ ಅದು ಫುಲ್ ಗಣಪತಿ ಅದು ಏನು ವಿಗ್ರಹದ ಏನು ಅಮೌಂಟ್ ಇರುತ್ತೆ ಅವ್ರು ಒಬ್ಬರನ್ನೇ ಪೇ ಮಾಡ್ತಾರಂತೆ. ಸೊ ಪ್ರತಿ ವರ್ಷವೂ ಯಾರಾದರೂ ಒಬ್ಬರು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಮತ್ತು ಅವ್ರಿಗೆ ಅವ್ರಿಗೆ ಅದು ಆಸೆ ಏನಿರುತ್ತೆ ಅವ್ರದ್ದು ಅದು ಪೂರ್ಣ ಆಗಿರುತ್ತೆ. ಸೊ ಅದೇ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ನನಗೂ ಈ ವರ್ಷ ಆ್ಯಕ್ಚುಲಿ ಗೊತ್ತಾಗಿದ್ದು, ನಾನು ಇದನ್ನು ಸೆಕೆಂಡ್ ಇಯರು ನಾನು ಅಟೆಂಡ್ ಮಾಡ್ತಾ ಇರೋದು ಇದು. ಅಂದರೆ ನಾವು ಬಂದು ಮೂರು ವರ್ಷ ಆಯಿತು, ಆದರೆ ಫಸ್ಟ್ ಇಯರ್ ಆಗಲಿಲ್ಲ, ನಾವು ಸೆಕೆಂಡ್ ಲಾಸ್ಟ್ ಇಯರು ಮತ್ತು ಈ ವರ್ಷ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಟೋರಿ ಕೇಳಿ, ತುಂಬಾ ಚೆನ್ನಾಗಿತ್ತು. ಪೂಜೆ ಆಯಿತು, ಸತ್ಯನಾರಾಯಣ ಪೂಜೆ ಆಯಿತು. ಎರಡು ಗಂಟೆ ಸತ್ಯನಾರಾಯಣ ಪೂಜೆ ಇರುತ್ತೆ, ಹನ್ನೆರಡು ಗಂಟೆಗೆ ಪೂಜೆ ಆಯಿತು, ಮತ್ತು ಮಹಾಮಂಗಳಾರತಿ ಆಯಿತು. ಮತ್ತು ಈಗ ಡೈರೆಕ್ಟ್ ಸಂಜೆ ಇರುತ್ತೆ. ಸೊ ಅದಾದಮೇಲೆ ಪೂಜೆ ಮುಗಿಸ್ಕೊಂಡು ನಮ್ಮ ಪಕ್ಕದಲ್ಲಿ ಅಪಾರ್ಟ್ಮೆಂಟಲ್ಲಿ ಒಬ್ಬರು ಇದ್ದಾರೆ, ಅಂದರೆ ನಮ್ಮ ಫ್ರೆಂಡು. ಸೊ ಅಲ್ಲಿ ಅವ್ರ ಮನೆಗೆ ಬಂದು ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೇಲಿ ಕೂಡ್ಸಿದಂಥ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬ ಡೆಕೋರೇಷನ್ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು ನನಗೆ ಡೆಕೋರೇಷನ್ ಎಲ್ಲ ನೋಡಿ. ಮತ್ತು ಗಣಪತಿನೂ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿಟ್ಟಿದ್ದಾರೆ. ಅವರು ಹನ್ನೊಂದು ದಿನ ಇಡ್ತಾರಂತೆ.
Hello, welcome back. ಸಂಜೆ ಆಗಿದೆ, ಸಂಜೆ ಆರೂವರೆ. ಸೊ ಮತ್ತೆ ರೆಡಿ ಆಗಿದ್ದೀನಿ. ಬೆಳಗ್ಗೆ ಒಂದು ಸೀರೆ ಉಟ್ಕೊಂಡಿದ್ದೆ, ಇವಾಗ ಮತ್ತೆ ಒಂದು ಇದು ಗ್ರೀನ್ ಕಲರ್, ಇದು ನನ್ನ ಸೀಮಂತ ಸೀರೆ. ಸೊ ಅದನ್ನು ಉಟ್ಕೊಂಡಿದ್ದೀನಿ. ಇಲ್ಲಿ ಸಂಜೆ ಹಳದಿ ಕುಂಕುಮ ಇದೆ ಪ್ರೋಗ್ರಾಮ್. ಸೊ ಅಲ್ಲಿಗೆ ಹೋಗ್ತಾ ಹೋಗಬೇಕು ಅಂತ, ಅಂದರೆ ಇಲ್ಲಿ ಗಣಪತಿ ಕೂರಿಸಿದಾರಲ್ಲ, ಅಲ್ಲೇ ಇದು ಹಳದಿ ಕುಂಕುಮ ಇರುತ್ತೆ. ಆಮೇಲೆ ಆರತಿ ಇದೆ, ಮತ್ತು ಇವತ್ತು ಅಲ್ಲೇ ಮಹಾಪ್ರಸಾದ ಇರುತ್ತೆ. ಸೊ ಹಾಗಾಗಿ ರೆಡಿ ಆಗಿದ್ದೀನಿ. ಅಮ್ಮನೂ ಬರ್ತಿದ್ದಾರೆ, ಅಮ್ಮನೂ ರೆಡಿ ಆಗ್ತಿದ್ದಾರೆ. ಸೊ ಎಲ್ಲರೂ ಇವತ್ತು ಹೋಗ್ತಾ ಇದ್ದೀವಿ. ಸೊ ಅದೇ ಆರೂವರೆಗಿದೆ ಅಂತಂದರು. ಸೊ ಇದು ಸಿಂಪಲಾಗಿ ಈ ಸಾರಿ ಮತ್ತು ಸಿಂಪಲಾಗಿ ಒಂದು ಜ್ಯುವೆಲ್ರಿ ರೆಡಿ ಆಗಿದ್ದೀನಿ. ಸೊ ಹೇಗೆಲ್ಲ ಹಳದಿ ಕುಂಕುಮ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ, ಶಾರ್ಟ್ ಕ್ಲಿಪ್ಪಿಂಗ್. ಇಷ್ಟು ಬಂದ ತಕ್ಷಣನೇ ಬೆಳಗ್ಗೆ ಎರಡು ಬೇರೆ ಇಲ್ಲ ಇಲ್ಲಿ ಅಂದರೆ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಮನೆಗಳಲ್ಲಿ, ಎರಡು ಮನೆಗಳಲ್ಲಿ ಹೋಗಿ ಬಂದೆ. ಸೊ ಮಧ್ಯಾಹ್ನ. ಸೊ ಅದಾದಮೇಲೆ ತುಂಬಾ ನನಗೆ ಟಯರ್ಡಾಗಿತ್ತು, ಒಂದು ಹಾಫ್ ಆ್ಯನ್ ಅವರ್ ನ್ಯಾಪ್ ತೊಗೊಂಡೆ, ಮಲ್ಕೊಂಡಿದ್ದೆ. ಸೊ ಇವಾಗ ಎದ್ದು ಬೇಗ ಬೇಗ ರೆಡಿ ಆಗಿದ್ದೀನಿ. ಸೊ ಇವಾಗ ಹೋಗಬೇಕು. ಸೊ ಮನೆಗಾದರೆ ತೋರಿಸ್ತೀನಿ, ಆಮೇಲೆ ಸಿಗ್ತೀನಿ. ಇವತ್ತೆಲ್ಲರೂ ಲೇಡೀಸ್ ಎಲ್ಲರೂ ಸೀರೆ ಉಡ್ತಿದ್ದಾರೆ. ಡಿಸೈಡ್ ಮಾಡಿದ್ದೀವಿ ಈ ಥರ ಬಾರ್ಡರ್ ಅಂತ ಸೀರೆ ಉಡಬೇಕು ಅಂತ. ಸೊ ಎಲ್ಲರೂ ಉಡ್ತಿದ್ದಾರೆ. ಸೊ ಎಲ್ಲರೂ ಇವತ್ತು ತೋರಿಸ್ತೀನಿ.
ಇಲ್ಲಿ ಎಲ್ಲ ಲೇಡೀಸ್ಗೆ ಕುಂಕುಮ, ಅರಿಶಿನ ಕುಂಕುಮ ಹಚ್ಚಿ ಮತ್ತು ಒಂದು ಬಾಕ್ಸ್ ಇದು ಗಿಫ್ಟ್ ಥರ ಕೊಡ್ತಿದ್ದಾರೆ. ಸೊ ನಾನು ಬಾಕ್ಸ್ ಕೊಡ್ತಾಯಿದ್ದೆ, ಮತ್ತು ಇನ್ನೊಬ್ಬರು ಅರಿಶಿನ ಕುಂಕುಮ ಹಚ್ತಾಯಿದ್ರು. ಸೊ ಇದಾದಮೇಲೆ ಕೆಲವು ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಆಗಲಿಲ್ಲ, ಸೊ ಈ ವರ್ಷ ಆದರೂ ಏನಾದರೂ ಮಾಡೋಣ, ಏನಾದರೂ ಆಡೋಣ ಅಂತ. ಅಂದರೆ ಈ ಥರ ಮಂಗಳಗೌರಿ ಅಂತ ಇದೆ, ಅದರಲ್ಲಿ ಕೂಡ ತುಂಬ ಈ ಥರ ಫುಗಡಿ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಈ ಹೆಣ್ಮಕ್ಳು. ಸೊ ಈ ಸಲನೂ ಅಂದ್ಕೊಂಡಿದ್ದೀವಿ, ಸೊ ಏನಾದರೂ ಚೆನ್ನಾಗಿ ಆ್ಯಕ್ಟಿವಿಟಿ ಮಾಡೋಣ, ಎಂಟರ್ಟೈನ್ಮೆಂಟ್ ಮಾಡೋಣ ಅಂತ. ಸೊ ನೋಡಬೇಕು. ಇದೆಲ್ಲ ಈಗ ಕೊಡ್ತಾಯಿದ್ದೀನಿ. ತುಂಬ ಲೇಡೀಸ್ ಬರ್ತಾರೆ, ಯಾಕಂದರೆ ಫೋ ಫೈವ್ ಅಪಾರ್ಟ್ಮೆಂಟ್ ಸೇರಿ ನಾವು ಈ ಥರ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್, ಪಾಸಿಟಿವ್ ವಾತಾವರಣ ಇರುತ್ತೆ.
ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ, ತುಂಬ ಜನ ಇದ್ದರು ಲೇಡೀಸು. ಸೊ ಈ ಥರ ನಾವು ಎವ್ರಿ ಇಯರ್ ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ಈ ಗಣಪತಿ ನಾವು ಏಳು ವರ್ಷದಿಂದ ಇಡ್ತಾಯಿದ್ದೀವಿ. ಸೊ ಆದರೆ ನಮಗೆ ಎರಡು ವರ್ಷದಿಂದ ನಾವು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತೀವಿ. ಸೊ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಈಗ ನೋಡಿ ಫುಗುಡಿ ಅಂತ ನಾವು ಆಡ್ತಾಯಿದ್ದೀವಿ. ಸೊ ನಾವು ಸಣ್ಣವರಿದ್ದಾಗೆಲ್ಲ ನಾವು ಈ ಥರ ಆಡಿದ್ದೀವಲ್ಲ, ಸೊ ಅದೇ ರೀತಿ ಈ ಥರ ಆಡೋದು. ಹಾಗೆಯೇ ಅಂದರೆ ನಮ್ಮ ಮರಾಠಿಯಲ್ಲಿ, ನಮ್ಮ ಮರಾಠಿ ಕಮ್ಯುನಿಟಿಯಲ್ಲಿ ಸೊ ಈ ಥರ ಆಟನ ಆಡ್ತೀವಿ ನಾವು. ಇದಾಗಿರ್ಬೋದು, ಬೇರೆ ಬೇರೆ ತುಂಬ ಆಟ ಇರತ್ತೆ, ಅದು ಅದನ್ನೆಲ್ಲ ನಾವು ಆಡ್
वल्लभं जानकी नायकं रामचन्द्रं भजे। हरे राम हरे राम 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 हरे हरे, हरे कृष्णा।
ಈಗ ಸಂಜೆ ಆರತಿ ಆಗ್ತಾಯಿದೆ. ಬೆಳಗ್ಗೆ ಒಂದು ಆರತಿ ಆಯಿತು, ಸತ್ಯನಾರಾಯಣ ಪೂಜೆ ಆದಮೇಲೆ ಆರತಿ ಆಯಿತು. ಈಗ ಸಂಜೆ ಒಂದು ಆರತಿ ಇರುತ್ತೆ. ಹೀಗೇ ಎವ್ರಿ ಡೇ ಲೆವೆನ್ ಡೇಸ್ವರೆಗೂ ಬೆಳಗ್ಗೆ ಸಂಜೆ ಆರತಿ ಇರುತ್ತೆ. ಮತ್ತು ಇಲ್ಲಿ ಎಲ್ಲ ಅಪಾರ್ಟ್ಮೆಂಟ್ದವ್ರಿಗೂ ಎಲ್ಲ ಮೆಂಬರ್ಸ್ಗೂ ಅವಕಾಶ ಸಿಗುತ್ತೆ ಆರತಿ ಮಾಡೋದಕ್ಕೆ. ಅಂದರೆ ಎವ್ರಿ ಡೇ ಈ ಈ ಈ ಅಪಾರ್ಟ್ಮೆಂಟ್ದವರು ಆರತಿ ಮಾಡ್ಬೋದು, ಈ ಅಪಾರ್ಟ್ಮೆಂಟ್ದವರು ಪ್ರಸಾದ ತೊಗೊಂಬರ್ ತಗೋ ತೊಗೊಂಬರ್ಬೇಕು ಅಂತ ಒಂದು ಅನೌನ್ಸ್ಮೆಂಟ್ ಆಗಿರ್ಬೋದು, ಒಂದು ಪೇಪರಲ್ಲಿ ಅಂದರೆ ಪ್ಯಾಮ್ ಪ್ಯಾಂಪ್ಲೆಟ್ ಮಾಡಿಸಿರ್ತಾರೆ, ಅದರಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ. ಸೊ ಇವತ್ತು ನಮ್ಮದಿತ್ತು ಅಪಾರ್ಚುನಿಟಿ, ಸೊ ನಾವು ಮಾಡಿದ್ವಿ ಆರತಿ. ಸೊ ಇದು ಸ್ವಲ್ಪ ಗ್ಲಿಮ್ಸ್ ನೋಡಿ, ನಾನು ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸನ್ನು ಹಾಕ್ ಹಾಕ್ತಾಯಿದ್ದೀನಿ ಎವ್ರಿ ಡೇ. ಅಂದರೆ ಇದು singing competition. So every day ಒಂದೊಂದು ಕಾಂಪಿಟೇಷನ್, ಡಿ I Y activities ಆಗಿರ್ಬೋದು, ಡ್ಯಾನ್ಸ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಸಿಂಗಿಂಗ್ ಕಾಂಪಿಟೇಷನ್, ಮತ್ತು ಕ್ರಾ ಏನು ಕ್ರಾಫ್ಟ್ ಪೇಂಟಿಂಗು, ಡ್ರಾಯಿಂಗು, ಸೊ ಈ ಥರ ಬೇರೆ ಬೇರೆ ತುಂಬಾ ಆ್ಯಕ್ಟಿವಿಟೀಸು ಇತ್ತು, ಡ್ರಾಮಾ. ಸೊ ಈ ಮಕ್ಕಳಿಗೆಲ್ಲ ಒಂದು ಅಪಾರ್ಚುನಿಟಿ, ಒಂದು ತಮ್ಮ ಟ್ಯಾಲೆಂಟನ್ನು ತೋರಿಸೋದಕ್ಕೆ. ಸೊ ಇದನ್ನು ನಾವು ನೋಡೋದಕ್ಕೆ ಅಂತ ಎಂಟು ಗಂಟೆಯಿಂದ ಇದು ಸ್ಟಾರ್ಟ್ ಆಗುತ್ತೆ. ಸೊ ಎಂಟರಿಂದ ಒಂಬತ್ತು ಒನ್ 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 ಅವರ್ ಇರುತ್ತೆ. ಸೊ ಅದರಲ್ಲಿ ಈ ಮಕ್ಕಳು, ನಮ್ಮ ಅಪಾರ್ಟ್ಮೆಂಟಿನ ಮಕ್ಕಳೆಲ್ಲ ಪರ್ಫಾರ್ಮ್ ಮಾಡ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ ನನಗೆ ಈ ಥರ. ನನಗೆ ಡೈಲಿ ನಾನು ಬರ್ತಾಯಿದ್ದೆ, ನನಗೆ ಇದು ನೋಡೋದಕ್ಕೆ ಅಂತೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರ ಟ್ಯಾಲೆಂಟ್ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಸ್ವಲ್ಪನೂ ಸ್ಟೇಜ್ ಫಿಯರ್ ಇರೋದಿಲ್ಲ. ಸೊ ತುಂಬ ಚೆನ್ನಾಗಿ ಏನು ಪರ್ಫಾರ್ಮ್ ಮಾಡ್ತಾರೆ. ಮತ್ತು ಒಂದು ಐದು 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 ವರ್ಷದ ಮಕ್ ಮಕ್ಕಳು ಕೂಡ ಇದ್ದರು, ಒಂದು ಎರಡು ಮೂರು ಈ ಥರ. ಅವ್ರಿಗೆ ಸ್ಟೇಜ್ ಫಿಯರೇ ಇಲ್ಲ ಸ್ವಲ್ಪನೂ. ಸೊ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಇವರೆಲ್ಲ ಹಿಂದಿ ಸಾಂಗ್ಸಲ್ಲಿ ಪರ್ಫಾರ್ಮ್ ಮಾಡ್ತಾಯಿದ್ರು, ಹಿಂದಿ ಮರಾಠಿ ಸಾಂಗ್ಸ್. ಸೊ ನನಗೆ ಕಾಪಿರೈಟ್ ಇಶ್ಯೂ ಬರುತ್ತೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಪರ್ಫಾರ್ಮ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ ಮಾಡ್ ಮಾಡ್ತಾಯಿದ್ರು. ತುಂಬಾ ಎಂಜಾಯ್ ಎಂಜಾಯ್ ಮಾಡ್ತಾಯಿದ್ದೆ ನಾನಂತೂ. ಲೆವೆನ್ ಡೇಸ್ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಇದಾಗಿತ್ತು ನಮ್ಮ ಸೊಸೈಟಿಯ ಗಣೇಶ ಸೆಲೆಬ್ರೇಷನ್ ಮತ್ತು ನಮ್ಮ ಈ ವರ್ಷದ ಗಣೇಶ ಹಬ್ಬ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ತಾ ಇದೆ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಮತ್ತು ಸ್ವಲ್ಪ ಹೆಲ್ತ್ ಇಶ್ಯೂ ಕೂಡ ಇದೆ. ಹಾಗಾಗಿ ಈಗ ಕಂಟಿನ್ಯೂಸ್ ವ್ಲಾಗ್ ಹಾಕ್ತೀನಿ. ಸೊ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬಾಯ್ ಬಾಯ್.